ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣಕ್ಕೆ ಮತ್ತೆ ಟಾಂಗ್ ಕೊಡೋದಿಕ್ಕೆ ಯತ್ನಾಳ್ ಮುಂದಾಗಿದ್ದಾರೆ. ಬೆಳಗಾವಿಯಲ್ಲಿ ಯತ್ನಾಳ್ ಟೀಮ್ ಮೀಟಿಂಗ್ ಮಾಡ್ತಾರೆ. 2ನೇ ಹಂತದ ವಕ್ಫ್ ಹೋರಾಟಕ್ಕೆ ಯತ್ನಾಳ್ ಅಂಡ್ ಟೀಮ್ ರೆಡಿ ಆಗಿದೆ. ಎಲ್ಲಿಂದ ಹೋರಾಟ ಅನ್ನೋ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಯ್ತು. 7 ಜಿಲ್ಲೆಯಲ್ಲಿ ಮಾತ್ರ ಹೋರಾಟ ನಡೆಸಿದೆ ಈಗ ಯತ್ನಾಳ್ ಅಂಡ್ ಟೀಮ್. ದಾವಣಗೆರೆಯಲ್ಲೂ ಕೂಡ ಹೋರಾಟ ಮಾಡಬೇಕು, ಸಮಾವೇಶ ಮಾಡಬೇಕು ಅಂತ ಸಿದ್ಧತೆಗಳಾಗ್ತಾ ಇದೆ. ದಾವಣಗೆರೆಯಲ್ಲಿ ವಕ್ಫ್ ಸಮಾವೇಶಕ್ಕೆ ತಯಾರಿ ನಡೆದಿದೆ. ಬಿಎಸ್ವೈ ಬರ್ತ್ಡೇ ದಾವಣಗೆರೆಯಲ್ಲಿ ನಡೆಸೋದಿಕ್ಕೆ ವಿಜೇಂದ್ರ ಟೀಮ್ ಸಿದ್ಧತೆಯನ್ನ ಮಾಡ್ಕೋತಾ ಇದೆ. ಫೆಬ್ರವರಿ 27ನೇ ತಾರೀಕು ಬಿಎಸ್ವೈ ಅವರ ಬರ್ತ್ಡೇ, ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಸಮಾವೇಶ ಮಾಡಬೇಕು ಅಂತ ಚರ್ಚೆಗಳಾಗ್ತಾ ಇದೆ. ಇದರ ಬೆನ್ನಲ್ಲೇ ಯತ್ನಾಳ್ ಅಂಡ್ ಟೀಮ್ ಕೂಡ ವಿಜಯೇಂದ್ರ ಟೀಮ್ಗೆ ಟಾಂಗ್ ಕೊಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೋತಾ ಇದೆ. ವಕ್ಫ್ ಸಮಾವೇಶಕ್ಕೆ ಯತ್ನಾಳ್ ಪ್ಲಾನ್ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿದ ಹಾಗೆ ಹಲವರು ಸಭೆಯಲ್ಲಿ ಭಾಗಿಯಾದರು, ಚರ್ಚೆಗಳನ್ನ ಮಾಡಿದ್ರು. 2ನೇ ಹಂತದ ವಕ್ಫ್ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡ್ಕೋತಾ ಇದ್ದಾರೆ. ಎಲ್ಲಿಂದ ಹೋರಾಟ ಅನ್ನೋ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಯಿತು. 7 ಜಿಲ್ಲೆಯಲ್ಲಿ ಮಾತ್ರ ಈಗಾಗಲೇ ಹೋರಾಟ ಆಗಿದೆ. ಇನ್ನುಳಿದ ಜಿಲ್ಲೆಯಲ್ಲಿ ಹೋರಾಟ ಶುರು ಮಾಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿರುವಂತಹ ಯತ್ನಾಳ್ ಅಂಡ್ ಟೀಮ್ ಮುಂದಿನ ಹೋರಾಟ ಎಲ್ಲಿಂದ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡಿದೆ. ದಾವಣಗೆರೆಯಲ್ಲೇ ಬೃಹತ್ ಸಮಾವೇಶ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರಲಾಗಿದೆ. ಒಂದು ಕಡೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ಬರ್ತ್ಡೇ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಮಾವೇಶ ಮಾಡಬೇಕು ದಾವಣಗೆರೆಯಲ್ಲಿ ಅಂತ ರೇಣುಕಾಚಾರ್ಯ ಅಂಡ್ ಟೀಮ್ ಸಿದ್ಧತೆಯನ್ನ ಮಾಡ್ಕೋತಾ ಇದೆ. ಇದರ ಬೆನ್ನಲ್ಲೇ ಈಗ ಯತ್ನಾಳ್ ಟೀಮ್ ಕೂಡ ಎರಡನೇ ಹೋರಾಟಕ್ಕೆ ಸಿದ್ಧತೆಗಳನ್ನ ಮಾಡ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.